ಮಿಡಲ್ ಕ್ಲಾಸ್ ಜನ ಜಾಸ್ತಿ ವೆಯ್ಟ್ ಮಾಡ್ತಾ ಇದ್ದಿದ್ದೇನೆ ಇನ್ಕಮ್ ಟ್ಯಾಕ್ಸ್ ರಿಲೀಫ್ಸ್ಗೋಸ್ಕರ. ಈ ಬಜೆಟ್ ಅಲ್ಲಿ ನಾವು ಜಿ ಎಸ್ ಟಿ ಮತ್ತೆ ಇಂಡೈರೆಕ್ಟ್ ಆಗಿ ಎಷ್ಟು ಟ್ಯಾಕ್ಸ್ ಕಟ್ತೀವಿ ನಾವು ಯೂಸ್ ಮಾಡೋ ಪ್ರಾಡಕ್ಟ್ಸ್ ಅಲ್ಲಿ, ಇಲ್ಲ ನಾವು ಯೂಸ್ ಮಾಡೋ ಸರ್ವಿಸಸ್ ಅಲ್ಲಿ, ನಾವು ಡೇ ಟು ಡೇ ಲೆಕ್ಕ ಹಾಕೋದಕ್ಕೆ ಹೋಗಲ್ಲ. ಇದು ನಮ್ಗೆ ಈಸಿಯಾಗಿ ಕಾಣಿಸಲ್ಲ, ಇದು ನಾವು ತಲೆಗೆಡ್ಸ್ಕೊಳೋದಕ್ಕೆ ಹೋಗಲ್ಲ. ಆದ್ರೆ ಪ್ರತಿ ತಿಂಗಳು ನಮಗೆ ಸ್ಯಾಲ್ರಿ ಬರಬೇಕಾದ್ರೆ ಎಷ್ಟು ಇನ್ಕಮ್ ಟ್ಯಾಕ್ಸ್ ಕಟ್ ಆಯ್ತು ಅನ್ನೋದು ನಮ್ಮ ಕಣ್ಮುಂದೆ ಯಾವಾಗಲೂ ಕಾಣಿಸ್ತಾ ಇರುತ್ತೆ. ನಾವು ನಮ್ಮ ಚಾನೆಲ್ ಅಲ್ಲಿ ರೆಗ್ಯುಲರ್ ಆಗಿ personal finance ಮತ್ತೆ ಟ್ಯಾಕ್ಸೇಷನ್ ಬಗ್ಗೆ ಮಾತಾಡೋದ್ರಿಂದ ಇವತ್ತು ಅನೌನ್ಸ್ ಮಾಡಿದ ಯೂನಿಯನ್ ಬಜೆಟ್ ಅಲ್ಲಿ ಏನೇನ್ ಇನ್ಕಮ್ ಟ್ಯಾಕ್ಸ್ ಚೇಂಜಸ್ ಆಗಿದೆ, ಅಂದ್ರೆ ಮಿಡಲ್ ಕ್ಲಾಸ್ ಜನಕ್ಕೆ ಟ್ಯಾಕ್ಸ್ ರಿಲೇಟೆಡ್ ಆಗಿ ಏನೇನ್ ಬೆನಿಫಿಟ್ ಸಿಗುತ್ತೆ ಅನ್ನೋದನ್ನ ಕವರ್ ಮಾಡೋದಕ್ಕೋಸ್ಕರ ಬಂದಿದ್ದೀನಿ. ನಾನು ಅಜಯ್ ಶ್ರೀನಿವಾಸ್ ಅಂಡ್ ನೀವು ನೋಡ್ತಾ ಇದ್ದೀರಾ namma finance YouTube channel. Nil tax slab ಅಂದ್ರೆ ನಾನು ಮೊದಲನೇದಾಗಿ ಮಾತಾಡ್ತಿರೋ ಟಾಪಿಕ್ ಬಂದು nil tax slab. Nil tax slab ಅಂತಂದ್ರೆ ಒಂದು ವರ್ಷದಲ್ಲಿ ನೀವು ಎಷ್ಟು ಇನ್ಕಮ್ ವರೆಗೂ ನೀವು ಟ್ಯಾಕ್ಸ್ ಕಟ್ಟೋ ಅವಶ್ಯಕತೆ ಇರಲ್ಲ ಅಂತ. ಇವತ್ತಿನ ಯೂನಿಯನ್ ಬಜೆಟ್ ಅಲ್ಲಿ ಮಾಡಿದ ಅನೌನ್ಸ್ಮೆಂಟ್ ಪ್ರಕಾರ ನೀವು ನಾರ್ಮಲ್ ಆಗಿ ಸ್ಯಾಲರಿಡ್ ಇಂಡಿವಿಜುವಲ್ಸ್ ಆಗಿದ್ದೀರಾ ಅಂತಂದ್ರೆ ನೀವು ಹನ್ನೆರಡು ಲಕ್ಷ ರೂಪಾಯಿವರೆಗೂ ನಿಮ್ಗೆ ವಾರ್ಷಿಕ ಆದಾಯ ಇದ್ರೆ ಇಲ್ಲ ಆನ್ಯುವಲ್ ಇನ್ಕಮ್ ಇದ್ರೆ ನಿಮಗೆ ಟ್ಯಾಕ್ಸ್ ಕಟ್ಟೋ ಅವಶ್ಯಕತೆ ಇರಲ್ಲ. ಅಂದ್ರೆ ಹನ್ನೆರಡು ಲಕ್ಷ ರೂಪಾಯಿವರೆಗೂ ನಿಮಗೆ ಝೀರೋ ಟ್ಯಾಕ್ಸ್ ಇರುತ್ತೆ. ನೀವು ನಾರ್ಮಲ್ ಆಗಿ ಸಿಗೋ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಸೇರಿಸ್ಕೊಂಡ್ರೆ ಇವಾಗ ಎಪ್ಪತ್ತೈದು ಸಾವಿರ ರೂಪಾಯಿ ಇದೆ ಸ್ಟ್ಯಾಂಡರ್ಡ್ ಡಿಡಕ್ಷನ್. ಸೊ ಅದನ್ನು ಸೇರಿಸ್ಕೊಂಡ್ರೆ ಟೋಟಲ್ ಆಗಿ ನಿಮಗೆ ಹನ್ನೆರಡು ಮುಕ್ಕಾಲು ಲಕ್ಷದವರೆಗೂ ಟ್ಯಾಕ್ಸ್ ಇರಲ್ಲ. ಬಟ್ ನಿಲ್ ಟ್ಯಾಕ್ಸ್ ಸ್ಲ್ಯಾಬ್ ಅಲ್ಲಿ ನೀವು ಏನ್ ಕ್ಯಾಚ್ ಇದೆ ಅಂತ ನೋಡಬೇಕು ಅಂತಂದ್ರೆ ನಿಮ್ಮ ಆನ್ಯುವಲ್ ಇನ್ಕಮ್ ಹನ್ನೆರಡು ಲಕ್ಷಕ್ಕಿಂತ ಕಡಿಮೆ ಇದ್ದಾಗ ನಿಮ್ ಟ್ಯಾಕ್ಸ್ ಝೀರೋ ಆಗಿರುತ್ತೆ. ಬಟ್ ಆದ್ರೆ ಹನ್ನೆರಡು ಲಕ್ಷಕ್ಕಿಂತ ಒಂದ್ ರೂಪಾಯಿ ಜಾಸ್ತಿ ಆದ್ರೂ ನೀವು ಅಷ್ಟು ಅಮೌಂಟ್ಗೆ ಟ್ಯಾಕ್ಸ್ ಅನ್ನು ಕಟ್ತೀರಾ. ಇದನ್ನ ಯಾಕೆ ನೀವು ಕೇರ್ಫುಲ್ ಆಗಿ ಅರ್ಥ ಮಾಡ್ಕೋಬೇಕು ಅಂತಂದ್ರೆ ನೀವು ಟ್ಯಾಕ್ಸ್ ಕ್ಯಾಲ್ಕುಲೇಟ್ ಮಾಡಬೇಕಾದ್ರೆ ಈ ವರ್ಷ ನಾನು ಎಷ್ಟು ಟೋಟಲ್ ಆಗಿ ಟ್ಯಾಕ್ಸ್ ಕಟ್ಟಬೇಕು ಅಂತ ನೀವು ಕ್ಯಾಲ್ಕುಲೇಷನ್ಸ್ ಮಾಡಬೇಕಾದ್ರೆ ನಾವೇನ್ ಕಾಮನ್ ಆಗಿ ಮಿಸ್ಟೇಕ್ ಮಾಡ್ತೀವಿ ಅಂತಂದ್ರೆ ನಾವು ನಿಲ್ ಟ್ಯಾಕ್ಸ್ ಸ್ಲ್ಯಾಬ್ ವರೆಗೂ ಝೀರೋ ಟ್ಯಾಕ್ಸ್ ಅಂತ ಅನ್ಕೊಂಡು ಇನ್ ಮಿಕ್ಕಿದ ಅಮೌಂಟ್ಗೆ ಟ್ಯಾಕ್ಸ್ ಅನ್ನು ಕ್ಯಾಲ್ಕುಲೇಟ್ ಮಾಡ್ತೀವಿ. ಆದ್ರೆ ಅಕಸ್ಮಾತ್ ನಿಮ್ಮ ಆನ್ಯುವಲ್ ಇನ್ಕಮ್ ಏನಾದ್ರು ಟ್ವೆಲ್ ಲ್ಯಾಕ್ಸ್ ಇಲ್ಲ ಹನ್ನೆರಡು ಲಕ್ಷಕ್ಕಿಂತ ಜಾಸ್ತಿ ಇದೆ ಅಂತಂದ್ರೆ ನೀವು ಮೊದಲು ಟ್ವೆಲ್ ಲ್ಯಾಕ್ಸ್ ಗೆ ಝೀರೋ ಟ್ಯಾಕ್ಸ್ ಅಂತ ಕನ್ಸಿಡರ್ ಮಾಡಂಗೇ ಇಲ್ಲ. ಇದನ್ನ ಒಂದ್ ಸಣ್ಣ ಎಕ್ಸಾಂಪಲ್ ಕೊಟ್ಟು ಅರ್ಥ ಮಾಡಿಸ್ತೀನಿ. ಇದಕ್ಕೂ ಮುಂಚೆ ನಾವು ನೋಡಿದ ನ್ಯೂ ರೆಜಿಮ್ ಟ್ಯಾಕ್ಸ್ ಪ್ರಕಾರ ಏಳು ಲಕ್ಷದವರೆಗೂ ನಿಲ್ ಟ್ಯಾಕ್ಸ್ ಸ್ಲ್ಯಾಬ್ ಇತ್ತು. ಅಂದ್ರೆ ಏಳು ಲಕ್ಷ ರೂಪಾಯಿ ಸ್ಯಾಲರಿ ಬರ್ತಿದೆ ನಿಮಗೆ ವರ್ಷದಲ್ಲಿ ಅಂತಂದ್ರೆ ನೀವು ಅದಕ್ಕೆ ಝೀರೋ ಟ್ಯಾಕ್ಸ್ ಕಟ್ತಾ ಇರಲಿಲ್ಲ, ಏನು ಟ್ಯಾಕ್ಸ್ ಕಟ್ತಾ ಇರಲಿಲ್ಲ. ಇದೇನಕ್ಕೆ ನಿಮ್ಗೆ ಏಳು ಲಕ್ಷ ರೂಪಾಯಿವರೆಗೂ ಟ್ಯಾಕ್ಸ್ ಬರ್ತಾ ಇರಲಿಲ್ಲ ಅಂತಂದ್ರೆ ನೀವು ಮೊದಲನೇ ಮೂರು ಲಕ್ಷಕ್ಕೆ ಏನು ಟ್ಯಾಕ್ಸ್ ಕಟ್ತಾ ಇರಲಿಲ್ಲ, ಅಂದ್ರೆ ಝೀರೋ ಟ್ಯಾಕ್ಸ್ ಅಂತ ಇತ್ತು. ಆದ್ರೆ ನೆಕ್ಸ್ಟ್ ಮೂರು ಲಕ್ಷ ರೂಪಾಯಿಂದ ಏಳು ಲಕ್ಷ ರೂಪಾಯಿವರೆಗೂ ನೀವು ಐದು ಪರ್ಸೆಂಟ್ ಟ್ಯಾಕ್ಸ್ ಸ್ಲ್ಯಾಬ್ ಕಟ್ತಾ ಇದ್ರಿ. ಅಂದ್ರೆ ಮೂರರಿಂದ ಏಳು ಲಕ್ಷ ರೂಪಾಯಿಗೆ ಏನ್ ಡಿಫ್ರೆನ್ಸ್ ಇದೆ, ಈ ನಾಲ್ಕು ಲಕ್ಷ ರೂಪಾಯಿಗೆ ನೀವು ಐದು ಪರ್ಸೆಂಟ್ ಟ್ಯಾಕ್ಸ್ ಇಪ್ಪತ್ತು ಸಾವಿರ ರೂಪಾಯಿ ಕಟ್ತಾ ಇದ್ರಿ. ಬಟ್ ಗೌರ್ಮೆಂಟ್ ಅವರು ಯಾವ ತರ ಬೆನಿಫಿಟ್ ಕೊಡ್ತಾ ಇದ್ರು ಅಂತಂದ್ರೆ ನಿಮ್ ಆನ್ಯುವಲ್ ಇನ್ಕಮ್ ಟೋಟಲ್ ಆಗಿ ಏಳು ಲಕ್ಷ ರೂಪಾಯಿಗಿಂತ ಕಡಿಮೆ ಇದ್ರೆ ನಿಮ್ಗೆ ಐದು ಪರ್ಸೆಂಟ್ ರಿಬೇಟ್ ಕೊಡ್ತಾ ಇದ್ರು. ಅಂದ್ರೆ ನೀವು ಕಟ್ಟಬೇಕಾಗಿರೋ ಟ್ಯಾಕ್ಸ್ ಅಲ್ಲಿ ಐದು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ರು. ಸೊ ನೀವು ಇವಾಗ ಕಟ್ತಾ ಇರೋ ಟ್ಯಾಕ್ಸ್ ಮೂರು ಲಕ್ಷ ರೂಪಾಯಿಂದ ಏಳು ಲಕ್ಷ ರೂಪಾಯಿಗೆ ಇಪ್ಪತ್ತು ಸಾವಿರ ರೂಪಾಯಿ ಅಂತ ಅನ್ಕೊಂಡ್ರೆ ಗೌರ್ಮೆಂಟ್ ಅವರು ಸೆಕ್ಷನ್ ಏಯ್ಟಿ ಸೆವೆನ್ ಎ ಅಲ್ಲಿ ಐದು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಿರೋದ್ರಿಂದ ನೀವು ಕಟ್ಟಬೇಕಾಗಿರೋ ಇಪ್ಪತ್ತು ಸಾವಿರ ಟ್ಯಾಕ್ಸ್ ಝೀರೋ ಆಗ್ತಾ ಇತ್ತು. ಸೊ ಸಾಮಾನ್ಯವಾಗಿ ನೀವೇನ್ ಅರ್ಥ ಮಾಡ್ಕೋಬೇಕು ಅಂತಂದ್ರೆ ಮುಂಚೆ ನಿಮ್ಗೆ ಒಂದು ವರ್ಷದಲ್ಲಿ ಟೋಟಲ್ ಆಗಿ ಸೆವೆನ್ ಲ್ಯಾಕ್ಸ್ ಇನ್ಕಮ್ ಬರ್ತಿತ್ತು ಅಂತಂದ್ರೆ ನೀವು ಇಪ್ಪತ್ತು ಸಾವಿರ ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು. ಸೊ ಇಪ್ಪತ್ತು ಸಾವಿರ ರೂಪಾಯಿ ಗೌರ್ಮೆಂಟ್ ಕಡೆಯಿಂದಾನೇ ಡಿಸ್ಕೌಂಟ್ ಬಂದಿದೆ. ಸೊ ಅದರಿಂದ ನಿಮ್ ಟ್ಯಾಕ್ಸ್ ಝೀರೋ ಅಂತ ಬರ್ತಾ ಇತ್ತು. ಬಟ್ ಅಕಸ್ಮಾತ್ ನಿಮ್ಗೆ ಏನಾದ್ರು ಬರ್ತಿರೋ ಟೋಟಲ್ ಇನ್ಕಮ್ ಆ ವರ್ಷದಲ್ಲಿ ಏಳು ಲಕ್ಷ ರೂಪಾಯಿಗಿಂತ ಜಾಸ್ತಿ ಹೋಗಿದ್ದಿದ್ರೆ ನೀವು ಆ ಇಪ್ಪತ್ತು ಸಾವಿರನು ಸೇರಿಸಿ ನೀವು ಎಕ್ಸ್ಟ್ರಾ ಇನ್ಕಮ್ ಏನಿದೆ ಅದಕ್ಕೂ ಟ್ಯಾಕ್ಸ್ ಸ್ಲ್ಯಾಬ್ ರೇಟ್ ಪ್ರಕಾರ ಟ್ಯಾಕ್ಸ್ ಅನ್ನ ಕಟ್ತಾ ಇದ್ರಿ. ಸೊ ಇದೇ ತರ ಇವತ್ತಿನ ಬಜೆಟ್ ಅನೌನ್ಸ್ಮೆಂಟ್ ಅಲ್ಲಿ ಏನ್ ಮಾಡಿದ್ದಾರೆ ಅಂತಂದ್ರೆ ನೀವು nil tax slab rate seven lakhs ಇದ್ದಿದ್ನ twelve lakhs ವರೆಗೂ ಇನ್ಕ್ರೀಸ್ ಮಾಡಿದ್ದಾರೆ. ಅಂದ್ರೆ ನಿಮ್ಗೆ ಟೋಟಲ್ ಇನ್ಕಮ್ ಆ ವರ್ಷದಲ್ಲಿ ಟ್ವೆಲ್ ಲ್ಯಾಕ್ಸ್ ವರೆಗೂ ಬರ್ತಿದೆ ಅಂತಂದ್ರೆ ಅಷ್ಟು ಅಮೌಂಟ್ ಗೆ ನೀವು ಎಷ್ಟು ಟ್ಯಾಕ್ಸ್ ಕಟ್ಟಬೇಕೋ ಅದನ್ನ ರಿಬೇಟ್ ಆಗಿ ಇಲ್ಲ ಡಿಸ್ಕೌಂಟ್ ಆಗಿ ಗೌರ್ಮೆಂಟ್ ಅವರು ಕೊಡ್ತಾರೆ ನಿಮ್ಗೆ.
ಸೊ ಅದರಿಂದ ನಿಮಗೆ ಟ್ವೆಲ್ ಲ್ಯಾಕ್ಸ್ ವರೆಗೂ ಆಲ್ಮೋಸ್ಟ್ ಜೀರೋ ಟ್ಯಾಕ್ಸ್ ಬರ್ತಾ ಇದೆ. ಇದನ್ನ ನೀವು ಟ್ಯಾಕ್ಸ್ ಸ್ಲ್ಯಾಬ್ ರೇಟ್ಸ್ ಎಲ್ಲ ನೋಡ್ಕೊಂಡು ಟೋಟಲ್ ಆಗಿ ಎಷ್ಟು ಟ್ಯಾಕ್ಸ್ ಬರ್ತಿದೆ, ಇಲ್ಲ ಎಷ್ಟು ರಿಬೇಟ್ ಬರ್ತಿದೆ ಅಂತ ನೋಡಿದ್ರೆ ಆಲ್ಮೋಸ್ಟ್ ಅರವತ್ತು ಸಾವಿರ ರೂಪಾಯಿ ಅಷ್ಟು ರಿಬೇಟ್ ಇಲ್ಲ ಡಿಸ್ಕೌಂಟ್ ಅನ್ನ ಗೌರ್ಮೆಂಟ್ ಅವ್ರು ಕೊಡ್ತಾ ಇದ್ದಾರೆ. ಒಂದ್ ವೇಳೆ ನಿಮ್ಗೆ ಏನಾದ್ರು ಬರೋ ಟೋಟಲ್ ಸ್ಯಾಲರಿ ಆ ವರ್ಷದಲ್ಲಿ ಹನ್ನೆರಡು ಲಕ್ಷದ ಹತ್ತು ಸಾವಿರ ರೂಪಾಯಿ ಇತ್ತು ಅಂತ ಅನ್ಕೊಂಡ್ರೆ, ನೀವು ಹನ್ನೆರಡು ಲಕ್ಷ ರೂಪಾಯಿಗೆ ಜೀರೋ ಟ್ಯಾಕ್ಸ್, ಹತ್ತು ಸಾವಿರ ರೂಪಾಯಿಗೆ ಮಾತ್ರ ಇನ್ ಮಿಕ್ಕಿ ಟ್ಯಾಕ್ಸ್ ಕಟ್ತೀವಿ ಅನ್ನೋ ತರ ಇಲ್ಲ. ನೀವು ಹನ್ನೆರಡು ಲಕ್ಷ ರೂಪಾಯಿವರೆಗೂ ಎಷ್ಟು ಅರವತ್ತು ಸಾವಿರ ರೂಪಾಯಿ ಟ್ಯಾಕ್ಸ್ ಏನ್ ಬರುತ್ತೆ ಅದನ್ನು ಸೇರಿಸ್ಕೊಂಡು ನೀವು ಇನ್ನ ಮಿಕ್ಕಿದ ಹತ್ತು ಸಾವಿರ ರೂಪಾಯಿಗೆ ಎಕ್ಸ್ಟ್ರಾ ಟ್ಯಾಕ್ಸ್ ಅನ್ನು ಕಟ್ಟಿರ್ತೀರ. ಸೊ ಇದರಿಂದ ನೀವೇನ್ ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ನಿಲ್ ಟ್ಯಾಕ್ಸ್ ಸ್ಲ್ಯಾಬ್ ನ ಬೆನಿಫಿಟ್ ನಿಮಗೆ ಸಿಗೋದು ನಿಮ್ಮ ಟೋಟಲ್ ಆನ್ಯುವಲ್ ಇನ್ಕಮ್ ಹನ್ನೆರಡು ಲಕ್ಷ ರೂಪಾಯಿಗಿಂತ ಕಡಿಮೆ ಇದ್ದಾಗ ಮಾತ್ರ. ಇದಾದ್ಮೇಲೆ ನಾವು ಇನ್ನೊಂದು ಏನ್ ಗುಡ್ ನ್ಯೂಸ್ ಡಿಸ್ಕಸ್ ಮಾಡಬಹುದು ಅಂತಂದ್ರೆ, ಟ್ಯಾಕ್ಸ್ ಸ್ಲ್ಯಾಬ್ ರೇಟ್ಸ್. ಅಂದ್ರೆ ಹೊಸದಾಗಿ ಟ್ಯಾಕ್ಸ್ ಸ್ಲ್ಯಾಬ್ ರೇಟ್ಸ್ ಅಲ್ಲಿ ಏನೇನ್ ಚೇಂಜಸ್ ಮಾಡಿದ್ದಾರೆ ಅಂತ. ಸೊ ನೀವು ಮುಂಚೆ ಇದ್ದ ನ್ಯೂ ರೆಜಿಮ್ ಅಲ್ಲಿ ಟ್ಯಾಕ್ಸ್ ಸ್ಲ್ಯಾಬ್ ರೇಟ್ಸ್ ಏನೇನಿದೆ ಅಂತ ಇಲ್ಲಿ ನೋಡ್ತಾ ಇರ್ಬೋದು. ಮೊದಲನೇದಾಗಿ ನಿಮ್ಮ ಆನ್ಯುವಲ್ ಇನ್ಕಮ್ ಏನಾದ್ರು ಮೂರು ಲಕ್ಷ ರೂಪಾಯಿವರೆಗೂ ಇದೆ ಅಂತಂದ್ರೆ ವರ್ಷದಲ್ಲಿ ಅದಕ್ಕೇನು ಟ್ಯಾಕ್ಸ್ ಕಟ್ತಾ ಇರಲಿಲ್ಲ. ಬಟ್ ಅದೇ ನೀವು ಮೂರು ಲಕ್ಷದಿಂದ ಏಳು ಲಕ್ಷ ರೂಪಾಯಿವರೆಗೂ ಇರೋ ಇನ್ಕಮ್ಗೆ ಫೈವ್ ಪರ್ಸೆಂಟ್ ಟ್ಯಾಕ್ಸ್ ಕಟ್ತಾ ಇದ್ರಿ. ಸೊ ಏಳು ಲಕ್ಷ ರೂಪಾಯಿಂದ ಹತ್ತು ಲಕ್ಷ ರೂಪಾಯಿಗೆ ನೀವು ಹತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ತಾ ಇದ್ರಿ. ಹತ್ತು ಲಕ್ಷದಿಂದ ಹನ್ನೆರಡು ಲಕ್ಷದವರೆಗೂ ಹದಿನೈದು ಪರ್ಸೆಂಟ್ ಟ್ಯಾಕ್ಸ್ ಕಟ್ತಾ ಇದ್ರಿ. ಹನ್ನೆರಡು ಲಕ್ಷದಿಂದ ಹದಿನೈದು ಲಕ್ಷದವರೆಗೂ ಇಪ್ಪತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ತಾ ಇದ್ರಿ. ನೀವು ಹದಿನೈದು ಲಕ್ಷಕ್ಕಿಂತ ಜಾಸ್ತಿ ಇರೋ ಎಲ್ಲಾ ಇನ್ಕಮ್ಗೂ ನೀವು ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ತಾ ಇದ್ರಿ. ನಾನು ಇಲ್ಲಿ ಓಲ್ಡ್ ರೆಜಿಮ್ ಬಗ್ಗೆ ಕವರ್ ಮಾಡೋದಕ್ಕೆ ಹೋಗಲ್ಲ, ಯಾಕಂದ್ರೆ ತುಂಬಾ ಹಳೇದಾಗೋಯ್ತು. ಇವಾಗ ಆಲ್ಮೋಸ್ಟ್ ಎಲ್ಲರನ್ನು ನ್ಯೂ ರೆಜಿಮ್ಗೆ ಪುಷ್ ಮಾಡಬೇಕು ಅನ್ನೋದೇ ಗೌರ್ಮೆಂಟ್ ಅವ್ರ ಉದ್ದೇಶ ಆಗಿರುತ್ತೆ. ಸೊ ಅದರಿಂದ new regime tax slab rates ಈ ತರ ಇದೆ ಅನ್ನೋದು ನೋಡಿದ್ವಿ. ಸೊ ಇವತ್ತಿನ ಬಜೆಟ್ ಅನೌನ್ಸ್ಮೆಂಟ್ ಅಲ್ಲಿ ನ್ಯೂ ರೆಜಿಮ್ ಅಲ್ಲಿ ಇರೋ ಟ್ಯಾಕ್ಸ್ ಸ್ಲ್ಯಾಬ್ ರೇಟ್ಸ್ ನ ಏನೇನ್ ಚೇಂಜಸ್ ಮಾಡಿದ್ದಾರೆ ಅನ್ನೋದು ನೋಡ್ಬೇಕು ಅಂತಂದ್ರೆ, ಮೊದಲನೇದಾಗಿ ನಿಮ್ಮ ಆನ್ಯುವಲ್ ಇನ್ಕಮ್ ನಾಲ್ಕು ಲಕ್ಷದವರೆಗೂ ಇದ್ರೆ ಅದಕ್ಕೆ ಜೀರೋ ಟ್ಯಾಕ್ಸ್ ಕಟ್ತೀರಾ. ನಾಲ್ಕು ಲಕ್ಷದಿಂದ ಎಂಟು ಲಕ್ಷದವರೆಗೂ ಇರೋ ಇನ್ಕಮ್ಗೆ ಐದು ಪರ್ಸೆಂಟ್ ಟ್ಯಾಕ್ಸ್ ಕಟ್ತೀರಾ. ಎಂಟು ಲಕ್ಷದಿಂದ ಹನ್ನೆರಡು ಲಕ್ಷದವರೆಗೂ ನೀವು ಹತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕು. ಹನ್ನೆರಡು ಲಕ್ಷದಿಂದ ಹದಿನಾರು ಲಕ್ಷದವರೆಗೂ ನೀವು ಹದಿನೈದು ಪರ್ಸೆಂಟ್ ಟ್ಯಾಕ್ಸ್ ಕಟ್ತೀರಾ. ಹದಿನಾರು ಲಕ್ಷದಿಂದ ಇಪ್ಪತ್ತು ಲಕ್ಷದವರೆಗೂ ಇಪ್ಪತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ತೀರಾ. ಅದೇ ತರ ಇಪ್ಪತ್ತು ಲಕ್ಷದಿಂದ ಇಪ್ಪತ್ನಾಲ್ಕು ಲಕ್ಷದವರೆಗೂ ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಕಟ್ತೀರಾ. ಇಪ್ಪತ್ನಾಲ್ಕು ಲಕ್ಷದ ಮೇಲೆ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ನ ಕಟ್ತೀರಾ. ಸೊ ಈ ನ್ಯೂ ರೆಜಿಮ್ ಅಲ್ಲಿ ಹಳೆ ಟ್ಯಾಕ್ಸ್ ಸ್ಲ್ಯಾಬ್ ರೇಟ್ಸ್ ಕಂಪೇರ್ ಮಾಡ್ಕೊಂಡ್ರೆ, ನೀವು ಹಳೆ ಟ್ಯಾಕ್ಸ್ ರೇಟ್ಸ್ ಪ್ರಕಾರ ಹದಿನೈದು ಲಕ್ಷದ ಮೇಲೆ ನಿಮ್ಗೆ ಬರೋ ಎಲ್ಲ ಇನ್ಕಮ್ಗೂ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ತಾ ಇದ್ರಿ. ಇವಾಗ ಇಪ್ಪತ್ನಾಲ್ಕು ಲಕ್ಷದವರೆಗೂ ಹೊಸ ಟ್ಯಾಕ್ಸ್ ಸ್ಲ್ಯಾಬ್ ರೇಟ್ಸ್ ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಸ್ಲ್ಯಾಬ್ ರೇಟ್ ಮುಂಚೆ ಇರಲೇ ಇಲ್ಲ. ಸೊ ಇವಾಗ ನೀವು ಇಪ್ಪತ್ನಾಲ್ಕು ಲಕ್ಷಕ್ಕಿಂತ ಜಾಸ್ತಿ ಏನ್ ಇನ್ಕಮ್ ಬರುತ್ತೆ ಅದಕ್ಕೆ ಮಾತ್ರ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಅನ್ನ ಕಟ್ತೀರಾ. ಬಟ್ ಇದರಲ್ಲಿ ಬೇರೆ ಬೇರೆ ಇನ್ಕಮ್ ರೇಂಜಸ್ ಅಲ್ಲಿರೋರಿಗೆ ಯಾವ್ಯಾವ ತರ ಬೆನಿಫಿಟ್ಸ್ ಆಗುತ್ತೆ ಅಂತ ಒಂದು ರಫ್ ಕ್ಯಾಲ್ಕುಲೇಷನ್ ಕೊಡಬೇಕು ಅಂತಂದ್ರೆ, ಮೊದಲನೇದಾಗಿ ನಿಮ್ಮ ಆನ್ಯುವಲ್ ಇನ್ಕಮ್ ಏನಾದ್ರು ಹನ್ನೆರಡು ಲಕ್ಷ ರೂಪಾಯಿವರೆಗೂ ಇದೆ ಅಂತಂದ್ರೆ ನೀವು ಎಂಬತ್ತು ಸಾವಿರ ರೂಪಾಯಿವರೆಗೂ ಟ್ಯಾಕ್ಸಸ್ ಅಲ್ಲಿ ಸೇವ್ ಮಾಡಬಹುದು. ಸೊ ಇವಾಗ ಇನ್ನೊಂದು ಎಕ್ಸಾಂಪಲ್ ಅಲ್ಲಿ ನಿಮ್ಗೆ ಆ ವರ್ಷ ಹದಿನೆಂಟು ಲಕ್ಷ ರೂಪಾಯಿ ಇನ್ಕಮ್ ಬರ್ತಿದೆ ಅಂತ ಅನ್ಕೊಂಡ್ರೆ ನೀವು ಆಲ್ಮೋಸ್ಟ್ ಸೆವೆಂಟಿ ತೌಸಂಡ್ ರುಪೀಸ್ ಅಷ್ಟು ಟ್ಯಾಕ್ಸಸ್ ಅಲ್ಲಿ ಸೇವ್ ಮಾಡಬಹುದು. ಸೊ ಇದೇ ತರ ಇನ್ನೊಂದು ಎಕ್ಸಾಂಪಲ್ ಅಲ್ಲಿ ನಿಮ್ಮ ಆನ್ಯುವಲ್ ಇನ್ಕಮ್ ಅಕಸ್ಮಾತ್ ಇಪ್ಪತ್ತೈದು ಲಕ್ಷ ರೂಪಾಯಿ ಇದೆ ಅಂತ ಅನ್ಕೊಂಡ್ರೆ ನೀವು ಆಲ್ಮೋಸ್ಟ್ ಒಂದು ಲಕ್ಷ ಇಲ್ಲ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿವರೆಗೂ ಟ್ಯಾಕ್ಸಸ್ ಅಲ್ಲಿ ಸೇವ್ ಮಾಡಬಹುದು. ಲಾಸ್ಟ್ ಪಾಯಿಂಟ್ ನಾನು ಯಾವ್ದ್ರ ಬಗ್ಗೆ ಮಾತಾಡಬೇಕು ಅಂತ ಅನ್ಕೊಂಡೆ ಅಂತಂದ್ರೆ, ನೀವೆಲ್ಲರೂ ಯೋಚನೆ ಮಾಡ್ತಾ ಇರ್ತೀರಾ ಈ ಹೊಸ ಟ್ಯಾಕ್ಸ್ ಸ್ಲ್ಯಾಬ್ ರೇಟ್ಗಳು ಯಾವಾಗಿಂದ ಎಫೆಕ್ಟಿವ್ ಇಲ್ಲ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂತ. April first twenty twenty five ಅಂದ್ರೆ ಈ ನೆಕ್ಸ್ಟ್ ಫೈನಾನ್ಷಿಯಲ್ ಇಯರ್ ಸ್ಟಾರ್ಟ್ ಆದಾಗ ಈ ಹೊಸ ಟ್ಯಾಕ್ಸ್ ಸ್ಲ್ಯಾಬ್ ರೇಟ್ ಸ್ಟಾರ್ಟ್ ಆಗುತ್ತೆ. ಬಟ್ ಇವಾಗ ನೆಕ್ಸ್ಟ್ ನಿಮಗೆ ಫೆಬ್ರವರಿ ಇಲ್ಲ ಮಾರ್ಚ್ ಅಲ್ಲಿ ಬರೋ ಸ್ಯಾಲರಿಲಿ ಏನೇ ಚೇಂಜಸ್ ಇರೋದಿಲ್ಲ. So financial year twenty twenty five twenty twenty six ಇಂದ ಈ ಹೊಸ ಟ್ಯಾಕ್ಸ್ ಸ್ಲ್ಯಾಬ್ ರೇಟ್ಸ್ಗಳು ಸ್ಟಾರ್ಟ್ ಆಗ್ತವೆ. ಈ ವಿಡಿಯೋ ಇಷ್ಟೇ ಹೇಳಬೇಕು ಅಂತ ಅನ್ಕೊಂಡಿದ್ದು. ಇನ್ಕಮ್ ಟ್ಯಾಕ್ಸ್ ಇಲ್ಲ ಟ್ಯಾಕ್ಸ್ ಬೆನಿಫಿಟ್ಸ್ ಬಗ್ಗೆ ನಿಮ್ಗೆ ಯಾವ್ದಾದ್ರು ಟಾಪಿಕ್ ಎಕ್ಸ್ಪ್ಲೈನ್ ಮಾಡಬೇಕು ಅಂತಂದ್ರೆ ನನ್ನ ಕಮೆಂಟ್ ಅಲ್ಲಿ ಟೈಪ್ ಮಾಡಿ ತಿಳಿಸಿ. ನಾವು ಯೂನಿಯನ್ ಬಜೆಟ್ ಅನೌನ್ಸ್ ಆಗಿದ್ದ ಕೂಡಲೇ ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳನ್ನ ಆದಷ್ಟು ಬೇಗ ಕವರ್ ಮಾಡೋದಕ್ಕೆ ಟ್ರೈ ಮಾಡಿದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಮಾಡೋದು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಎಲ್ಲರ ಹತ್ರನೂ ಈ ವಿಡಿಯೋನ ಶೇರ್ ಮಾಡಿ. ಚಾನಲ್ ಹೊಸದಾಗಿ ಬಂದಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಸಿಗ್ತೀನಿ. ನಾನು ಅಜಯ್ ಶ್ರೀನಿವಾಸ್ ಅಂಡ್ ನೀವು ನೋಡ್ತಾ ಇದ್ದೀರಾ namma finance YouTube channel.